ಪಾವಗಡ ಪಟ್ಟಣದ ಶ್ರೀಮತಿ ಮತ್ತು ಶ್ರೀ ವೈ ಇ ರಂಗಯ್ಯ ಶೆಟ್ಟಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಮತದಾರರ ದಿನಾಚರಣೆಯಲ್ಲಿ ಭಾಗವಹಿಸಿದ ತಹಶೀಲ್ದಾರ್ ಡಿಎನ್ ವರದರಾಜು ಅವರ ಹತ್ತಿರದಲ್ಲಿಯೇ ಸಂಸದೀಯ ಚುನಾವಣೆ ಬರುತ್ತಿದ್ದು, ಈ ಚುನಾವಣೆಯಲ್ಲಿ ಯುವಕರು ಹೆಚ್ಚಿನ ಪ್ರಮಾಣದಲ್ಲಿ ಮತವನ್ನು ಮಾಡಬೇಕು. ತಮ್ಮ ಒಂದು ಮತವೂ ಸಹ ಅತ್ಯಂತ ಮೌಲ್ಯಯುತವಾದುದು. ಪ್ರತಿಯೊಬ್ಬರೂ ತಮ್ಮ ಹಕ್ಕನ್ನು ಚಲಾಯಿಸಿ ಎಂದರು.
ವಿಚಾರ ಇದು. ನಾನು ಅನ್ಕೊಂಡಿದೀನಿ, ಎಲ್ಲ ಸೇರಿ ಎಲ್ಲ ಸೇರಿದ್ದೀರಾ ಫಸ್ಟ್? ಯಾರು ಕಾಲೇಜಿಗೂ ಸಹ ಬಂದಿದ್ದೀವಿ. ಇಲ್ಲಿ ಫಸ್ಟ್ ನಿಮ್ ಕಾಲೇಜ್ಗೆ ಬಂದ್ವಿ, ಆನಂತರ ಅಲ್ಲಿ ಏನಪ್ಪಾ ಮಹಿಳಾ ಕಾಲೇಜ್ಗೆ ಹೋಗಿದ್ವಿ, ಆಮೇಲೆ ಎಸ್ ಎಸ್ ಕೆ ಕಾಲೇಜ್ಗೆ ಹೋಗಿದ್ದೀವಿ, ಆಮೇಲೆ ವಿವೇಕಾನಂದ ಕಾಲೇಜು, ಪ್ರತಿಯೊಂದು ಕಾಲೇಜಿಗೂ ಸಹ ನಾವೆಲ್ಲ ಮಾಡಿ ಇದು ಮಾಡಿದೀವಿ. ಆ ಯಾಕೆಂದ್ರೆ ಯಾರೋ ಸಹ ಯಂಗ್ ವೋಟರ್ಸ್ ಒಬ್ರು ಸಹ ಮಿಸ್ ಮಾಡಬಾರ್ದು. ಜೊತೆಯಲ್ಲಿ ಕಂಪಲ್ಸರಿ ಎಲ್ಲರೂ ಸಹ ವೋಟ್ ಮಾಡ್ಬೇಕು. ಇವಾಗ ಈಗ ಎಕ್ಸಾಂಪಲ್ ಹುಡುಗ ಸೇರಿಲ್ಲ ಅಂತಾನೆ, ಇವಾಗ ನೋಡಪ್ಪ ಮತ್ತೆ ಸೇರ. ಕೆಲವರು ಗೊತ್ತಿರ್ಬೋದು, ಕೆಲವರು ಗೊತ್ತಿಲ್ಲದೆ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಪ್ರತಿ ವರ್ಷನೂ ಸಹ ನಾವು ದಿನಾಂಕ ಇಪ್ಪತ್ತೈದನೇ ತಾರೀಕು ಮತದಾರರ ದಿನಾಚರಣೆಯನ್ನು ಮಾಡ್ತಾ ಇದೀವಿ. ಮತದಾರರ ದಿನಾಚರಣೆಯ ಉದ್ದೇ ಮುಖ್ಯ ಉದ್ದೇಶ ಏನಂತಂದ್ರೆ, ಅದು ಈ ವರ್ಷ ಬಹಳ ಪ್ರಾಮುಖ್ಯತೆ. ಯಾಕೆಂದ್ರೆ ನಾವೀಗ ಎಂ ಪಿ ಎಲೆಕ್ಷನ್ ಹೋಗ್ತಾ ಇದೀವಿ. ಇನ್ನು ಕೇವಲ ಇನ್ನ ಅಮ್ಮಮ್ಮ ಅಂದ್ರೆ ಇನ್ನೊಂದು ಒಂದು ತಿಂಗಳಷ್ಟೇ. ಮಾರ್ಚಿ ಮೊದಲನೇ ವಾರದಲ್ಲಿ ಇಡೀ ಭಾರತ ದೇಶ ಭಾರತ ದೇಶಾದ್ಯಂತ ಚುನಾವಣಾ ನೋಟಿಫಿಕೇಶನ್ ಹೊರಡಿಸ್ತಾರೆ. ಇಡೀ ಭಾರತ ದೇಶದಲ್ಲಿ ನಾವೆಲ್ಲ ಪೂರ್ತಿ ಎಂ ಪಿ ಎಲೆಕ್ಷನ್ ಕಡೆ ಹೋಗ್ತೀವಿ. ಸಂಸತ್ತು ಏನು ನಾವು ಹೊಸದಾಗಿ ಸಂಸತ್ತಲ್ಲ ಸದಸ್ಯರನ್ನ ಆಯ್ಕೆ ಮಾಡಬೇಕಾಗುತ್ತೆ. ಅದು ಸಂಬಂಧಪಟ್ಟಾಗೆ ನಾವು ಎಲ್ಲರೂ ಸಹ ವೋಟ್ ಮಾಡಬೇಕಾಗುತ್ತೆ. ಇಡೀ ಎಲ್ಲರೂ ಸಹ, ಅದರಲ್ಲೂ ಬ- ಅದರಲ್ಲೂ ಬಹಳ ಮುಖ್ಯವಾಗಿ ಯಂಗ್ ವೋಟರ್ಸ್. ಬಹಳ ಮುಖ್ಯವಾಗಿ ಚುನಾವಣಾ ಆಯೋಗ ಈ ಮತದಾರ ದಿನಾಚರಣೆ ಮಾಡೋ ಉದ್ದೇಶನೇ ಯಂಗ್ ವೋಟರ್ಸ್ ಬಗ್ಗೆನೆ. ಯಾಕೆಂದ್ರೆ ಇದನ್ನ ನಾವು ಯಂಗ್ ವೋಟರ್ಸ್ ಅಂದ್ರೆ ಏನು, ಪ್ರತಿ ವರ್ಷನೂ ಸಹ ಹದಿನೆಂಟು ವರ್ಷ ತುಂಬ್ತಾರೆ, ಅವರೆಲ್ಲರೂ ಸಹ ಕಡ್ಡಾಯವಾಗಿ ಯಾವುದೇ ಕಾರಣಕ್ಕೆ ಮಿಸ್ ಆಗದಲ್ಲೇ ಪ್ರತಿಯೊಬ್ಬರು ಸಹ ಮತದಾರ ಪಟ್ಟಿಯಲ್ಲಿ ಸೇರಿರ್ಬೇಕು. ಇದು ಬಹಳ ಚುನಾವಣಾ ಆಯೋಗದ ಸ್ಪಷ್ಟ.
ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಕಾಲೇಜಿನ ಐಕ್ಯೂಎಸಿ ಸಂಚಾಲಕರಾದ ಡಾಕ್ಟರ್ ಮುರಳೀಧರ್ ಅವರು, ನಾಗರಿಕರಿಗೆ ಚುನಾವಣೆಯ ಬಗ್ಗೆ ಅರಿವು ಅಗತ್ಯವಿದೆ. ಯುವಕರು ತಮ್ಮ ನೆರೆಹೊರೆಯ ಜನರಿಗೆ ಚುನಾವಣೆ ಮತ್ತು ಮತದಾನದ ಬಗ್ಗೆ ಜಾಗೃತಿ ಮೂಡಿಸಿ ಅವರನ್ನು ಮತದಾನ ಹಾಗೂ ಚುನಾವಣೆಯ ವಿಷಯದಲ್ಲಿ ಜಾಗೃತರನ್ನಾಗಿಸಿ ಎಂದರು.
ನೋಡ್ಬಿಟ್ಟು ಜನಗಳು, ಪಬ್ಲಿಕ್ಸ್ ಏನಾಗುತ್ತೆ, ಯಾವುದೋ ಒಂದು ಒಪಿನಿಯನ್ ಬಂದ್ಬಿಟ್ಟಿರ್ತಾರೆ ನಿರ್ಧಾರಕ್ಕೆ. ಅವ್ರು ಅಯ್ಯೋ ಬರುತ್ತೆ, ಹಾಕ್ತೀವಿ ಬಿಡಿ, ಏನೋ ಒಂದು ಕೊಡ್ತಾರೆ, ಅದು ಯಾರು ಕೊಡ್ತಾರೆ ಅವ್ರಿಗೆ ಹಾಕ್ತೀವಿ ಬಿಡಿ, ಈ ಥರದ ಮಾತುಗಳು ಸರ್ವೇ ಸಾಮಾನ್ಯವಾಗಿ ಕೇಳಿರ್ತೀರ ನೀವೆಲ್ಲ ನೀವು, ಆಯ್ತಾ? ಅವು ಏನಾಗುತ್ತೆ, ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಯಾವುದ್ರ ಮೇಲೆ? ವೋಟಿಂಗ್ ಪರ್ಸೆಂಟೇಜ್ ಮೇಲೆ.
ಆ ವೋಟಿಂಗ್ ಪರ್ಸೆಂಟೇಜ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಬಾರ್ದು. ನೀವು ಪಾಸಿಟಿವ್ ಆಗಿ ಮೋಟಿವೇಟ್ ಮಾಡಬೇಕು ನಿಮ್ಮ ಪೇರೆಂಟ್ಸ್ನ, ನಿಮ್ಮ ಊರಿನ ಜನಗಳನ್ನ, ನಿಮ್ಮ ಸುತ್ತಮುತ್ತ ಇರೋರ್ನ ಅನ್ನೋ ಒಂದು ಕಾರಣಕ್ಕೆ ಆ ಯೂತ್ ಎನರ್ಜಿನ ನಂಬಿಕೆ ಇಟ್ಕೊಂಡು ಈಗ ಹೇಳಿದ್ರು ತಹಶೀಲ್ದಾರ್ ಅವರು, ಚುನಾವಣಾ ಆಯೋಗದವರು ಹೇಳ್ಬಿಟ್ಟಿದ್ದಾರೆ ಅದನ್ನ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಮಾಡಬೇಕು ಅಂತ. ಒನ್ ಒನ್ ಪಾಯಿಂಟ್ ಪ್ರೋಗ್ರಾಮ್ ಅದು. ಏನಕ್ಕೆ ಜಾಸ್ತಿ ಮಾಡಬೇಕು ಅಂತಂದ್ರೆ, ಅಮೆರಿಕನ್ ಎಲೆಕ್ಷನ್ಸ್ ಎಲ್ಲ ನೋಡಿ ವೋಟಿಂಗ್ ಪರ್ಸೆಂಟೇಜ್, ನಮ್ಮ ಇಂಡಿಯನ್ ಎಲೆಕ್ಷನ್ಸ್ ನೋಡಿ voting percentage, especially parliament election ಬಂತು ಅಂತಂದ್ರೆ ಐನೂರ ಚಿಲ್ಲರೆ ಕಾನ್ಸ್ಟಿಟ್ಯೂನ್ಸೀಸ್ ಇದೆ ನಮ್ಮಲ್ಲಿ. ಅಷ್ಟೊಂದು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಎಲೆಕ್ಷನ್ ಆಗ್ಬೇಕು ಅಂತಂದ್ರೆ ಆಲ್ಮೋ ಅವರೇಜ್ ವೋಟಿಂಗ್ ಪರ್ಸೆಂಟೇಜ್ ತಗೊಂಡ್ರೆ ಐವತ್ತು ಪರ್ಸೆಂಟ್ ದಾಟಿಲ್ಲ ಒಂದ್ಸಲಿ. ಸೊ ಐವತ್ತು ಪರ್ಸೆಂಟ್ ದಾಟಿಲ್ಲ ಅಂದ್ರೆ ನೂರು ಜನ ವೋಟರ್ಸ್ ಐವತ್ತು ಜನ ಮಾತ್ರ ವೋಟ್ ಮಾಡ್ತಿದ್ದಾರೆ. ಇನ್ನು ಐವತ್ತು ಜನ ಯಾಕೆ ವೋಟ್ ಮಾಡಕ್ ಮೋಟಿವೇಟ್ ಮಾಡ್ಬೇಕು ಅಂದ್ರೆ, ಹೆಚ್ಚಿನ ಪರ್ಸೆಂಟೇಜ್ ಆಫ್ ಜನಗಳು ವೋಟಿಂಗ್ ಬೂತ್ಗೆ ಬಂದು ಟರ್ನ್ ಓವರ್ ಜಾಸ್ತಿ ಆಗಿ ವೋಟ್ ಮಾಡಿದಾಗ ಏನಾಗುತ್ತೆ?
ಸಹಾಯಕ ಪ್ರಾಧ್ಯಾಪಕರಾದ ರಮಾಂಜಿನಿ ಅವರು ಮಾತನಾಡಿ, ಭಾರತ ಒಂದು ಪ್ರಜಾಪ್ರಭುತ್ವ ದೇಶವಾಗಿದ್ದು, ದೇಶವನ್ನು ಆಳುವಂತಹ ನಾಯಕರನ್ನ ಆಯ್ಕೆ ಮಾಡುವಲ್ಲಿ ಮತದಾರರ ಪಾತ್ರ ಹೆಚ್ಚಿರುತ್ತದೆ ಹಾಗೂ ಮತ ಚಲಾಯಿಸುವುದರಿಂದ ಯಾವೆಲ್ಲ ಪ್ರಯೋಜನಗಳಾಗುತ್ತವೆ ಎನ್ನುವ ವಿಷಯದ ಬಗ್ಗೆ ಸವಿಸ್ತರವಾಗಿ ವಿದ್ಯಾರ್ಥಿಗಳಿಗೆ ವಿಚಾರಿಸಿದರು.
ಬಾಡಿ ಅಂತ ಏನ್ ಕರಿತೀವಿ, ಅದು ನ್ಯಾಷನಲ್ ಎಲೆಕ್ಷನ್ ಕಮಿಷನ್ ಅಂತಕ್ಕಂಥದ್ದು, ರಾಷ್ಟ್ರೀಯ ಚುನಾವಣಾ ಆಯೋಗ ಅಂತಕ್ಕಂಥದ್ದು. ಇದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಜಾರಿಯಾಗಿ ಇಲ್ಲಿಯವರೆಗೂ ಸಾಕಷ್ಟು ಬದಲಾವಣೆಗಳನ್ನ ಮಾಡ್ಕೊಂಡು ಬಂದಿದೆ. ಸಾವಿರದ ಒಂಬೈನೂರ ಐವತ್ತರ ಐವತ್ತು ಐವತ್ತೊಂದರಲ್ಲಿ ನಡೆದಂತಹ ಚುನಾವಣೆ ಏನಿತ್ತು, ಇವತ್ತು ನಡೀತಾ ಇರ್ತಕ್ಕಂಥ ಚುನಾವಣೆಗಳು ಹೇಗಿದಾವೆ, ಸಾಕಷ್ಟು ಬದಲಾವಣೆಗಳು, ಸಾಕಷ್ಟು ಕ್ರಾಂತಿ ಅಂತಕ್ಕಂಥದ್ದು ಮಾಡ್ಕೊಂಡು ಬರ್ತಾ ಇದೆ. ಮುಂದೇನು ಅದು ಹಾಗೆ ಬದಲಾಗ್ತಾ ಹೋಗುತ್ತೆ. ಈ ವರ್ಷ ಎರಡ್ ಸಾವಿರದ ಹನ್ನೊಂದರಿಂದ ಈ ಕಡೆ ಎನ್ ವಿ ಡಿ ಹೆಸರಿನಲ್ಲಿ, ನ್ಯಾಷನಲ್ ವೋಟರ್ಸ್ ಡೇ ಅಂತಕ್ಕಂಥ ಹೆಸರಿನಲ್ಲಿ ರಾಷ್ಟ್ರೀಯ ಮತದಾರರ ದಿನಾಚರಣೆ ಅಂತ ಹೇಳ್ಬಿಟ್ಟು ಆಚರಣೆ ಮಾಡ್ತಾ ಇದೆ. ಅದನ್ನ ಆಚರಣೆ ಮಾಡುವಂತ ಉದ್ದೇಶ ಏನಪ್ಪಾ ಅಂತಂದ್ರೆ, ಪ್ರತಿ ವರ್ಷ ಲಕ್ಷಾಂತರ ಹೊಸ ಮತದಾರರು ಹುಟ್ಕೊಳ್ತಾ ಹೋಗ್ತಾರೆ, ಸೃಷ್ಟಿ ಆಗ್ತಾ ಹೋಗ್ತಾರೆ. ಅವರಲ್ಲಿ ಮತದಾನದ ಬಗ್ಗೆ ಸಾಹೇಬ್ರು ಪ್ರತಿ ಇಪ್ಪತ್ನಾಲ್ಕು ಗಂಟೆನೂ ಫೋನ್ ಪಕ್ಕ ಅಂದ್ರೆ ಯಾಕೆ ಇದನ್ನೆಲ್ಲ ಮಾಡ್ತಾರೆ ಅಂತಂದ್ರೆ, ನ್ಯಾಯಯುತವಾದಂತಹ, ನಿಷ್ಪಕ್ಷಪಾತವಾದಂತಹ, ನಿರ್ಭೀತಿಯಿಂದ ಕೂಡಿರ್ತಕ್ಕಂತಹ ಒಂದು ಚುನಾವಣೆಯನ್ನ ನಡೆಸಬೇಕು ಅಂತಕ್ಕಂತಹ ದೃಷ್ಟಿಯಿಂದ ಇದರಲ್ಲಿ ನಿಮ್ಮಗಳ ಪಾತ್ರ ತುಂಬಾನೇ ಮುಖ್ಯವಾಗಿರ್ತಕ್ಕಂಥದ್ದು. ನೀವು ಮತದಾನ ಮಾಡ್ಬೇಕಾಗ್ತದೆ, ನಿಮ್ಮ ಸ್ನೇಹಿತರನ್ನ ಒಂದಷ್ಟು ಜನರನ್ನ ಮೋಟಿವೇಟ್ ಮಾಡ್ಬೇಕಾಗ್ತದೆ ಮತದಾನದ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸೋದಿಕ್ಕೆ. ಜೊತೆಯಲ್ಲಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ನಿಮ್ಮ ಕುಟುಂಬದಲ್ಲಿರ್ತಕ್ಕಂಥ ಸದಸ್ಯರಿಗೆ ನೀವು ತಿಳಿ ಹೇಳ್ಬೇಕಾಗ್ತದೆ. ಯಾವುದೇ ರೀತಿಯ ಹಣ ಇತ್ಯಾದಿ ಆಮಿಷಗಳಿಗೆ ಒಳಗಾಗದೆ ನೀವು ವೋಟ್ ಮಾಡಿ ಅಂತಕ್ಕಂತ ಒಂದು ವಿಚಾರವನ್ನ ನೀವೇ ಹೇಳ್ಬೇಕಾಗ್ತದೆ. ಯಾಕೆ ಅಂತ
ಇನ್ನು ಇದೇ ಸಂದರ್ಭದಲ್ಲಿ ಚುನಾವಣೆ ಶಿರಸ್ತೇದಾರರಾದ ಪ್ರತಾಪ್, ತಾಲೂಕು ಕಚೇರಿಯ ರವಿ ರಂಗರಾಜು, ಮಹೇಶ್ ಹಾಗೂ ಕಾಲೇಜಿನ ಪ್ರಾಧ್ಯಾಪಕರಾದ ಕಿಟ್ಟಪ್ಪ, ಶಶಿಕಿರಣ್ ಜಿಪಿ, ದೈಹಿಕ ಶಿಕ್ಷಣ ನಿರ್ದೇಶಕರಾದ ಹನುಮಂತರಾಯಪ್ಪ ಸೇರಿದಂತೆ ಕಾಲೇಜಿನ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆ.
ವರದಿ ಅನಿಲ್ ಕುಮಾರ್ ಪಾವಗಡ.